ಇತ್ತೀಚೆಗೆ ಹಿಂದೆ 2 ವರ್ಷದ ಹಿಂದೆ ಅಂತ ಕಾಣ್ತದೆ ನನಗೆ, ನಾನು ಬೆಳೆದಿದ್ದು ಉತ್ತರ ಕನ್ನಡ, ದಕ್ಷಿಣ ಕನ್ನಡ ಜಿಲ್ಲೆಯಲ್ಲಿ, ಈಗ ಉಡುಪಿನೂ ಸೇರಿದೆ ಅಲ್ಲಿ ಜಿಲ್ಲೆಯಾಗಿ, ಬಟ್ ಮೊದಲಿಂದ ಉತ್ತರ ಕನ್ನಡ, ದಕ್ಷಿಣ ಕನ್ನಡ. ನಮ್ಮಲ್ಲಿ ಯಕ್ಷಗಾನ ತುಂಬ, ನಾವು ಬಾಲ್ಯದಿಂದ ನೋಡಿದ್ದೆ ಬಯಲಾಟ, ಯಕ್ಷಗಾನ, ಅಲ್ಲಿಂದಲೇ ಎಲ್ಲವೂ ನಮಗೆ. ನಾವು ಅದು ಶುರುವಾಗೋದು ಸುಮಾರು 9-10 ಗಂಟೆಗೆ ರಾತ್ರಿ, ಮುಂಜಾನೆವರೆಗೂ ನಡೆಯೋದು. ನಾವಿದೇ ಥರದ ರಂಗಭೂಮಿ, ಅದರಲ್ಲೆಲ್ಲ ಕಲಾವಿದರು, ತಂತ್ರಜ್ಞರು, ಅವರ ಅಲ್ಲಿ ನಂತರ ನಟರು, ನಟಿಯರ ವೇಷ ಹಾಕಿದ್ದ ನಟರು, ಅಂಥದ್ರಲ್ಲಿ ಇಲ್ಲಿ ಚಾಪೆಗಳನ್ನೆಲ್ಲ ಹಾಕಿ ನೆಲದ ಮೇಲೆ ಕೂತ್ಕೊಂಡು ಅನೇಕರು ಹಾಸಿಗೆ, ತಲೆದಿಂಬು ಎಲ್ಲ ತಗೊಂಬಂದು ಅವರವ್ರ ಪಾಡಿಗೆ ಹೇಗೋ ಗದ್ದೆಗಳಲ್ಲೆಲ್ಲ ಕೂತ್ಕೊಂಡು ನಾನು ವೀಕ್ಷಿಸ್ತಿದ್ದು ನೆನಪು. ಅದು ಇತ್ತೀಚೆಗೆ ಅಲ್ಲಿ ನಮ್ಮ ಹೊನ್ನಾವರದ ಹತ್ರ ಅಲ್ಲಿ ನಮ್ಮ ಶಂಭು ಹೆಗಡೆ ಅವರ ಯಕ್ಷಗಾನದ ಏನು ಬಹಳ ಎಲ್ರಿಗೂ ಪರಿಚಿತವಾದಂಥ ಒಂದು ಸಂಸ್ಥೆ ಇದೆ, ಅವರು ಸನ್ಮಾನ ಮಾಡೋಕ್ಕಂದು ಕರೆಸಿದರು. ಅಲ್ಲಿ ನಾನು ಅದನ್ನೆಲ್ಲ ಕೇಳಿ, ನಾವೆಲ್ಲ ನಾವು ಚಿಕ್ಕ ಮಕ್ಕಳು, ನಮಗೆಲ್ಲ ಗೊತ್ತಿಲ್ಲ ನಟನಾಗಬೇಕು ಅವೆಲ್ಲ ತಲೆಯಲ್ಲೇ ಇಲ್ಲ. ಅಂಥದ್ರಲ್ಲಿ ಮನೆಗೆ ಬಂದು ಅದನ್ನು ರಾತ್ರಿ ನೋಡಿದ್ದು, ಏನು ನೋಡಿದೆ ಅಂತ ಹೇಳಿದ್ರೆ ಕುಣಿಯೋದು ಎಲ್ಲ ತೋರಿಸೋದು. ಆ ತಾಯಿ ಅದನ್ನು ಮೆಚ್ಕೊಂಡು ಎಲ್ಲ ಮಾಡೋದು, ತಂದೆಯವರು ಬಂದರೆ ನಿಲ್ಲಿಸ್ಬಿಡೋದು ನಮ್ಮ ಅವರಿಗೆ ಅದೆಲ್ಲ ಇದೇನಿದು ಕೋತಿ ಕುಣ್ದಂಗೆ ಕುಣಿತಿದೆ ಅಂತ ಈ ಥರದ್ದೆಲ್ಲ ಇದೆ ಎಲ್ಲ ಮಂಗನಾಟ ಮಾಡಬೇಡ ಆ ರೀತಿ ಎಲ್ಲ ಕೇಳ್ತೀನಿ. ಅಂತಂದ್ರೆ ಅಲ್ಲೇ ಸನ್ಮಾನ ಮಾಡೋಕ್ಕೆ ಕರೆದಾಗ ಬಹಳ ತುಂಬ ಜನ ಸೇರಿದರು, ಅವರೆಲ್ಲ ಬಹಳ ಪ್ರೀತಿಯಿಂದ ಕೊಟ್ಟರು. ಸೊ ಒಂದೊಂದು ಹಾಡು ಹಾಡಬೇಕು ಅಂತಂದರು. ಸೊ ನಮಗೆ ಬಾಲ್ಯದಲ್ಲಿ ಇವತ್ತು ಆ ವಿಚಾರ ಮಾತಾಡೋದಿಲ್ಲ, ಬಟ್ ನಮ್ಮ ಹಳೆಗನ್ನಡ ರಗಳೆಗಳು ಅಂತ ನಾವು ಬಂದಾಗ ಪ್ರಾಸಂಗಿಕವಾಗಿ ದಿವಂಗತ MP ಪ್ರಕಾಶ್ರವರು ಅದರ ಕುರಿತು ಬಹಳ ಸ್ಪೆಷಲಿಸ್ಟ್ ಸ್ಟಡಿ ಇತ್ತು ಅವರದು. He read about it, he knew about it, he made a lot of research on that. ಹಿಂದಿನ ಕಾಲದ ಹಳೆಗನ್ನಡದಲ್ಲಿರುವಂಥ ಕವಿಗಳ ಕಾವ್ಯಗಳು ಅದರಲ್ಲಿ ಅವುಗಳನ್ನು ಅವರು ಬಣ್ಣಿಸ್ತಿದ್ದರು. ನಮ್ಮ ಶಾಲೆಯಲ್ಲೂ ನಮಗೆ ಕಲಿಸಿದ್ದು ನೆನಪಿತ್ತು. ಹೊನ್ನಾವರದಲ್ಲಿ ಕಲ್ತಿದ್ದೆ ಅವುಗಳನ್ನು. ಸೊ ನಾನು ಹೇಳಿದೆ, ಈಗ ಯಾರಂದರು ಎಲ್ಲಂದರೂ ಅಲ್ಲಿ ಫ್ಯೂಷನ್ ಮ್ಯೂಸಿಕ್ ಫ್ಯೂಷನ್ ಮ್ಯೂಸಿಕ್ ಅಂತಾರೆ. ನಾನು ಒಂದು with all your permission ನಾನೊಂದು ಫ್ಯೂಷನ್ ಮ್ಯೂಸಿಕ್ ಪ್ರೆಸೆಂಟ್ ಮಾಡ್ತೀನಿ ಅಂತ ನಾನು ಹಚ್ಕೊಂಡೆ. ಆಮೇಲೆ ಅದು ಸ್ಪಾಂಟೇನಿಯಸ್ ಆಗಿ ಬಂತು.
ಇದು Asianet news network ಪ್ರಸ್ತುತಿ.